ಹೆಂಗೈತಮ್ಮ ಇವಾಗ ಜ್ವರ? ಲೇ, ನಿಮ್ಮ ಅಕ್ಕ ಮುಚ್ಚ ರವೆ ಗಂಜಿ ಮಾಡ್ಕೊಟ್ಟು ಮಾಡ್ಕೊಟ್ಟು ಗಂಟ್ಲಾಗೆಲ್ಲ ನಸ ನಸ ಅಂತದೆ, ಉಷ್ಣ ಜಾಸ್ತಿ ಆಗ್ಬಿಟ್ಟದ್ಲೆ. ಹಾಳಾದ ಕೆಮ್ಮ. ನೀನು ಆ ಮಗು ಹತ್ರ ಹೋಗಿ ಕೆಮ್ಮಿ ಕೆಮ್ಮಿ ಹಾಂ ಸಾವಿತ್ರಮ್ಮನ ಮೇಲೆ ಹೇಳ್ಬಿಟ್ಟೆ. ಅಯ್ಯ, ಯಾವುದೋ ಒಂದು ಸುಮ್ಮನೆ ಇರು. ಕಿತ್ಲಾಡ್ಲಿ ಇಬ್ರು ಏನು ಇಬ್ರು ಗಿಣಿ ಮರಿಗ್ಲಂಗೆ ಕಿಚ್ ಕಿಚ ಕಿಚ್ ಕಿಚ ಅಂತ ಮೂತಿಗೆ ಮೂತಿ ಎತ್ರಿಕೊಂಡು ಮಾತಾಡ್ತಾರೆ ಬಿತ್ರಿಗಳು. ಎಲ್ಲನ ಮಾತಾಡ್ಕೊಳ್ಳಿ, ಸುಮ್ಮನೆ ರಮ್ಮ. ಮಗುನ ಮಲಗಿಸ್ಬಿಟ್ಟು ಬಂದಿದ್ಯಾ? ಮತ್ತೆ ಮಲಗಿಸ್ಬಿಟ್ಟು ಬಂದೆ. ಇಲ್ಲಿ ನಿಂತ್ಕೊ, ಈ ತಾಟಿಗೆ ತಿರ್ ಬಂಡವಾಳ ಬಯಲಾಗ್ತದೆ. ಇನ್ನೊಂದ್ಸತಿ ಆ ಮಗು ಹತ್ರ ಹೋಗಿ ನೀನು ಕೆಮ್ಮು ಬೇಡಮ್ಮ. ಓ, ಕೆಮ್ಮಿದ್ರೆ ಏನಾಗ್ತದೆ ತಕ. ಓ, ಇವಾಗಿನ ಮಕ್ಕಳು ಸೂಕ್ಷ್ಮ ಜಾಸ್ತಿ ನೋಡ್ದಾ? ನೀನು ಎಂಜಲೋಗಿ ಅವ್ನ ಮಕ್ಕದ ಮೇಲೆ ಅವ್ನ ಬಾಯಿ ಮೇಲೆ ಬಿದ್ದಿದ ತಕ್ಷಣ ಹೆಂಗೆ ಕೆಮ್ಮುದ್ ಅವನು? ಎಳೆ ಮಗು ಅಮ್ಮ, ನಿನ್ನ 5 ತಿಂಗಳ ಮಗುವ. 5 ತಿಂಗಳಾದ್ರೆ 6 ತಿಂಗಳಾದ್ರೆ ಕೆಮ್ಮಿ ಕೆಮ್ಮಿ ಹೋಗ್ಲಿ ತಕೋ. ಹಂಗನ್ಬೇಡ, ಸುಮ್ಮನೆ ಇರಮ್ಮ. ಅಪ್ಪನ ಹೆಸ್ರು ಹೇಳಕ್ಕೆ ನಾವು ಒಂದು ಮಗು ಆಗೋದಲ್ಲ, ಸುಮ್ಮನೆ ಇರು. ನಾವೇನು ಇವಾಗ ಅಪ್ಪನ ಹೆಸ್ರು ಹೇಳಕ್ಕಾಗ್ತದಾ? ಹಾಂ, ನೀವು ಇರೋಷ್ಟು ದಿವಸನೂ ನಾವು ಬರ್ತೀರಿ, ಆಮೇಲೆ ನೀವು ಹೋದ್ಮೇಲೆ ನಾವು ಹೊರಟೋಗ್ತೀರಿ. ಹಾಂ, ತಿರ್ಗೆಲ್ಲ ಏನಕ್ಕೆ ಬರ್ತೀರಿ? ಇಂಥವ್ರ ಮಗನಪ್ಪ ಅಂತ ಹೆಸ್ರು ಹೇಳಕ್ಕನ ಇರ್ಬೇಕಲ್ಲ. ಹಾಂ, ಅಪ್ಪನ ಹೆಸ್ರು ಹೇಳಕ್ಕನ ಯಾರನ ಒಬ್ರಿರ್ಲಿ, ಸುಮ್ಮನೆ ಇರಮ್ಮ ನೀನು. ನೀನು ಸಾವಿತ್ರಮ್ಮ ಮೇಲೆ ದೂರ ಹಾಕಿದ್ವ, ನಂಗೇನೋ ಇಷ್ಟ ಆಗಿಲ್ಲ. ಏ, ಇವಾಗ ಹೇಳಿದ್ನಲ್ಲೇ, ಇಬ್ರು ಏನೋ ಒಬ್ರಿಗೊಬ್ರು ಮೆತ್ಕೊಂಡಿರ್ತಾರೆ ಕಿಚ್ಕಿಚ ಅಂತ, ಅದಕ್ಕೆ ಹೇಳಿದ್ದ ಅವಳ ಮೇಲೆ. ಕೇಳಿಸ್ಕೊಂಡೇನೆ ಯಾವಳವಳ ಗೀತಿ ಲೇಕಿತ್ತೋದಳೆ, ಕೇಳಿಸ್ಕೊಂಡ? ಅತ್ತೆ, ಇವ್ರಿಂಥವ್ರು ಅಂತ ನಾನು ಅನ್ಕೊಂಡೇ ಇರಲಿಲ್ಲತ್ತೆ. ಏಯ್, ನಿನ್ನೆ ಮೊನ್ನೆ ನೋಡ್ತಾ ಇದೀಯಾ? ನಾನು ಸಾವಿತ್ರಿ ಚಿಕ್ಕ ಹುಡುಗಿಯಾಗಿಂದ ಇವಳು ಚಿಕ್ಕ ಹುಡುಗಿಯಾಗಿಂದ ನೋಡಿರೋದು ನಾನು. ಯಾರು ಹೆಂಗೆ ಅಂತ ಹೇಳ್ತೀನಿ, ತಿಳ್ಕೊಂಬಿಡು. ಸಾವಿತ್ರಕ್ಕೆ ನಾದೆಷ್ಟು ಮನ್ಸಿಗೆ ಬೇಜಾರು ಮಾಡ್ಕೊಂಡ್ಲತ್ತೆ. ನಿಧಾನ ಮಾತಾಡು, ನಿಧಾನ ಮಾತಾಡು. ಸರೋಜಿ ಏನು ಕಮ್ಮಿ ಆದವಳಲ್ಲ ಅವಳು, ಕಮ್ಮಿ ಆದವಳಲ್ಲ. ನಮ್ಮ ಯಜಮಾನು ಬ್ಯಾಗ್ ಎತ್ಕೊಂಬರ್ತೀನಿ ಅಂತ ಹೋದ್ನು. ಬಂಗಾರಳ್ಳಿ ನಮ್ಮ ಅಲ್ಲೇ. ಹ್ಞೂ, ಬಂಗಾರಳ್ಳಿನು. ಅಬ್ಬಬ್ಬಬ್ಬ ಅಂತ ಹೇಳಿ ನಾನೆಲ್ಲೂ ಕಾಣೆನಮ್ಮ. ಬ್ಯಾಗ್ ಎತ್ಕೊಂಬರ್ತೀನಿ ಅಂತ ಹೋಗೋ ನೋಡಮ್ಮ, ಬಂಗಾರ ಮಗುವ ಎತ್ಕೊಂಬಂದು ಕೊಟ್ಬಿಡ್ಲಿ ಅಮ್ಮ ನಂಕ. ಇವಾಗ ಆ ಬ್ಯಾಗ್ ಇಟ್ಕೊಂಡು ಏನು ಮಾಡ್ತೀಯ ನೀನು? ಏನೋ ಮಾಡೋದು. ಹ್ಞೂ, ಇನ್ನೇನು ಮಾಡೋಕ್ಕಾಗ್ತದೆ? ಹೆಂಗೋ ಗೀತಿಕ್ಕೂ ಸಾವಿತ್ರಿಗೂ ಜಗಳ ತಂದಿಕ್ಕಿದ್ನಲ್ಲ, ನಂಗೆ ಅದೇ ಬಸ್ ಸಂತೋಷ. ಹಾಲು ಕುಡ್ದಷ್ಟೇ ಸಂತೋಷ ಆಗ್ಬಿಟ್ಟು. ನಯ್ಯ, ನೀನು ಕಿತ್ತೋದ್ ಮಕ್ ನನ್ನ ಹತ್ರ ಹಾಕ್ತೋ ತೆಗೆದು ಕಪಾಳಕ್ಕೆ ಕೊಟ್ಟಿದ್ದೀನಂದ್ರೆ ಗರ್ರ ಅಂತ ತಿರುಗ್ಬಿಡ್ಬೇಕು ನೀನು. ಹ್ಞೂ, ತಿರುಗಿ ನೆಲಕ್ಕೆ ಬಿಟ್ಟು ಪ್ರಾಣ ಹಾರ್ಕೊಂಡು ಹೋಗ್ಬಿಡ್ಬೇಕು, ಹಂಗೆ ಕೊಡ್ತೀನಿ. ನನ್ನೇನು ಕಮ್ಮಿ ಆದವಳು ಅಂತ ಅನ್ಕೊಂಬೇಡ ನೀನು. ಏನು ಮಾಡಿರೋದು ನೀನು? ಮಗುಕ ಸಾವಿತ್ರಕ್ಕೂ ತಣ್ಣೀರು ಕುಡ್ಸಿಲ್ಲ? ಹಾಂ, ಇಲ್ಲಿ ಬಂದು ಇಬ್ಬರಿಗೂ ತಂದಿಕ್ಕಿದ್ದೀನಿ ಅಂತ ಹಾಲು ಕುಡ್ದಷ್ಟೇ ಸಂತೋಷ ಆಯಿತು ಅಂತ ಹೇಳ್ತಾ ಇದೀಯಾ? ನೋಡೋ, ಎಲ್ಲಾರಂಗಲ್ಲ ನಾನು, ನನ್ನ ಹತ್ರ ಹುಷಾರಾಗಿರೋ. ಲೇ, ಕುಡ್ಸಿರೋದಕ್ಕೆ ಹೇಳ್ತಾ ಇರೋದು ನಾನು, ಕುಡ್ಸಿರೋದಕ್ಕೆ ಹೇಳ್ತಾ ಇರೋದು. ಇವಾಗ ಬೊಂಗುತ್ತಾ ಇದ್ದಿದ್ದೇನು? ಬೊಂಗುತ್ತಾ ಇದ್ದಿದ್ದೇನು ನೀನು? ಹಾಂ, ಇಬ್ಬರಿಗೂ ಜಗಳ ತಂದಿಕ್ಕಿದ್ನಿ ಅಂತಲ್ಲ. ನಾನೇನೋ ನಿನ್ನ ಮಾತು ನಂಬ್ಕೊಂಡು ಸಾವಿತ್ರಕ್ಕನ ಮೇಲೆ ಕೋಪ ಬರಿಲ್ಲ ನಂಕ. ಯಾಕಂದ್ರೆ ಆ ಅಕ್ಕನ ಮೇಲೆ ನಂಬಿಕೆ ಇಕ್ಕಿದ್ದೀನಿ, ಮನ್ಸಿಗೆ ಬೇಜಾರು ಮಾಡ್ಕೊಂಡೆ ಅಷ್ಟೇ, ಕೋಪ ಬರಿಲ್ಲ ನಂಕ. ಈ ಮನೆಗ ಯಾರು ಮಾತಾಡಿದ್ರಿ ಯಾರು ಬಿಡ್ಲಿ, ಸಾವಿತ್ರಕ್ಕ ನಂಕ ದೇವ್ರಂಗೆ ಕಾಯ್ಕೊಂಡವಳೆ. ಆ ಅಕ್ಕನ ಮೇಲೆ ಇಲ್ದಿದ್ದೆಲ್ಲ ಹೇಳ್ತೀಯ ನೀನು? ಇದೇ ಲಾಸ್ಟ್. ಇನ್ನೊಂದ್ಸತಿ ಏನನ ನನ್ನ ಹತ್ರ ನೀನು ಸಾವಿತ್ರಕ್ಕನ ಬಗ್ಗೆ ಮಾತಾಡಿದ್ಯ ಅಂದ್ರೆ ಆಮೇಲೆ ಚೆನ್ನಾಗಿರಲ್ಲ ನೋಡ್ಕೊ. ನಿನ್ನ ಮಕ್ಕಷ್ಟು ಬೆಂಕಿಕ್ಕ ನಿಂದು ಒಂದು ಜನ್ಮಾನ. ಏನು ಬುದ್ಧಿ ಕಲ್ತಿದ್ಯಾ ನೀನು? ಏನು ಒಣ ಕಲ್ಸೋಳು ನಿಮ್ಮಮ್ಮನ? ನಿಮ್ಮಮ್ಮನ ಏನೇ ಒಣ ಕಲ್ಸೋಳು ನಿಂಕ? ನಿಮ್ಮಮ್ಮನ ಏನು ಒಣ ಕಲ್ಸೋಳೆ ಹೇಳು. ಇವನ್ನ ಬಿಟ್ಬಿಟ್ಟು ಇನ್ನೊಬ್ಬನ ಕಟ್ಕ ಅಂತ ಹೇಳಿದ್ಲ ನಿಮ್ಮಮ್ಮನ? ಲೇ, ಅದು ನನ್ನ ವೈಯಕ್ತಿಕ ವಿಷಯ, ಅದಕ್ಕೆ ತಲೆ ಹಾಕೋ ಅಧಿಕಾರ ಇಲ್ಲ ನಿಂಕ. ಆಗಿದ್ದಾಗೋಯ್ತು. ನಾನೇ ನಿನ್ನ ಗಂಡ ಕಾಲಕ್ಕೆ ಬಿದ್ದಿಲ್ಲ, ನಿನ್ನ ಗಂಡೇ ಬಂದು ನನ್ನ ಕಾಲಕ್ಕೆ ಬಿದ್ದಿತ್ತು ಮದುವೆ ಮಾಡ್ಕೊ ಅಂತ. ನಾನೇನ್ರು ಸರಿ ಇಲ್ಲ ಅಂತ ಊರೂರು ಬೀದಿ ಬೀದಿ ಕೇರಿ ಕೇರಿ ತಿರುಗ್ತಾಳೆ. ನೀನೇ ನಮ್ಮ ಮನಾಗಿ ಮುಚ್ಚಿಟವಾಗಿ ನನ್ನ ಕೈ ಎಂಡ್ರಾಗಿರು ಅಂತ ನಿನ್ನ ಗಂಡು ನನ್ನ ಕಾಲಕ್ಕೆ ಬಿದ್ದು ನನ್ನ ಕಟ್ಕೊಂಡಿದ್ದು. ನಾನೇ ನಿನ್ನ ಗಂಡ ಕಾಲಕ್ಕೆ ಬಿದ್ದಿಲ್ಲ. ಇವಾಗ ಕರ್ಸು ನಿನ್ನ ಗಂಡನ ಹೇಳ್ತೀನಿ ನಾನು. ನೀನೊಬ್ಬಳು ಸರಿಯಾಗಿದ್ದಿದ್ರೆ ಅವನೇನು ನನ್ನ ಕಾಲಕ್ಕೆ ಬೀಳೋನು? ಲೇ, ಜಾಸ್ತಿ ಮಾತಾಡಬೇಡ ನೀನು. ನೀನು ಅಷ್ಟೇ ಜಾಸ್ತಿ ಮಾತಾಡಬೇಡ. ಎಲ್ಲರ ಹತ್ರ ಮಾಡ್ದಂಗೆ ಕುಯುಕ್ತಿ ಬುದ್ಧಿಗಳು ನನ್ನ ಹತ್ರ ಮಾಡಿದ್ದೆ ಅಂದ್ರೆ ಕೈಯೋ ಕಾಲ ತಿರ್ಸ್ಬಿಡ್ತೀನಿ. ಎಲ್ಲರಂಗಲ್ಲ ಈ ಗೀತ, ಹುಷಾರು. ನಾನು ಏನೋ ಅಂತ ಅನ್ಕೊಂಡಿದ್ನಿ, ಭಾರಿ ಕಿಲಾಡಿ ನೀನು. ಅಂತಿಂತ ಕಿಲಾಡಿ ಅಲ್ಲ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಆಗ್ತಾ. ಅಲ್ಲೇ ನಿಂಗೇನೇ ಬಂದಿರೋದು? ತುಂಬಿದಂಗಿರೋ ಮನೆಗೆ ಯಾಕೆ ಹಿಂಗೆ ತಂದಿಕ್ತಾ ಇದೀಯ ನೀನು? ಏನು ತೀರ್ದು ನಿಂಕ ಹೇಳು. ಅದೇ ಅವಳು ಕುಡ್ಸಿದಕ್ಕೆ ನಾನು ಹೇಳಿದತ್ತೆ. ಮುಚ್ಚೆ ಬಾಯಿ ಲೇ, ಮುಚ್ಚು ಬಾಯಿ ಸಾಕು. ಮುಚ್ಚಿ ಬಿಡಬೇಕು ಬಾಯಿ, ತೆಗಿಬೇಡ ಬಾಯಿ. ತೆಗೆದ್ಗಿದ್ದೆಯ? ನಾನು ಇಲ್ಲೇ ನಿಂತಿದ್ದೀನಿ, ಇವಾಗ ಮಾತಾಡ್ತಾ ಇದೆಯಾ? ಇಬ್ಬರಿಗೂ ಜಗಳ ತಂದಿಕ್ಕಿದ್ನಂತ ಇವಾಗ ತಿರ್ಗಾ ಕುಡ್ಸಿದ್ಲು ಅಂತ ಮಾತಾಡ್ತಾ ಇದೀಯಾ? ಒಂದು ನಾಲ್ಕೆ ಇಕ್ಕೋ, ಎರಡು ನಾಲ್ಕೆ ಇಕ್ಕೊಂಬೇಡ. ನೋಡೇ ನೀನು, ನಾನು ಇವತ್ತು ಒಂದು ಮಾತು ಹೇಳ್ತಾ ಇದ್ದೀನಿ, ನನ್ನ ಅನುಭವದ ಮಾತು. ಸಾವಿತ್ರಿನ ನೀನು ಏನಂದ್ರು ಏನು ಮಾಡಿದ್ರು ಅವಳಿಗಿರೋ ಬೆಲೆ ಅವಳಿಗಿದ್ದೇ ಇರ್ತದೆ, ಆಯ್ತಾ? ಅವಳ ಬೆಲೆ ಯಾವತ್ತೂ ಕಡಿಮೆನೇ ಆಗಲ್ಲ. ಅವಳ ಬಗ್ಗೆ ಮಾತಾಡಿ ಮಾತಾಡಿ ನಿನ್ನ ಬೆಲೆ ನೀನೇ ಕಳ್ಕೊಂತೀಯ ಹೊರತು ಅವಳ ಬೆಲೆ ಯಾವತ್ತೂ ಅವಳಿಗೆ ಕಮ್ಮಿ ಆಗಲ್ಲ. ನಾಗಪ್ಪರು ಅವಳಕ ಕಾವಲವನೇ. ನೀನು ಏನೇ ಮಾಡಬೇಕಂದ್ರೂ ಏನೂ ಆಗಲ್ಲ. ಅವ್ರ ಮಾವನವನೇ ಎಲ್ಲದಕ್ಕಿಂತ ಹೆಚ್ಚಾಗಿ. ನೀನು ನಿಮ್ಮ ಅತ್ತೆ ಏನು ಮಾಡಿದ್ರೂ ಆಗಲ್ಲ. ಅವಳನ್ನ ಏನು ಮಾಡೋಕ್ಕಾಗೋದೇ ಇಲ್ಲ ನೀವು. ಅವಳ ಸುದ್ದಿ ಮಾತಾಡಿ ಮಾತಾಡಿ ನಿನ್ನ ಬೆಲೆ ನೀನೇ ಕಳ್ಕೊಂತೀಯ, ತಿಳ್ಕೊಂಬಿಡು. ಬೇಕಾಗಿತ್ತಮ್ಮ ಇದೆಲ್ಲ ನಿಂಕ? ಬೇಕಾಗಿತ್ತಾ? ಅಯ್ಯೋ ಕರ್ಮ, ನಿಮ್ಮ ಗುಂಡತ್ತಿ ಅವಳೆಲ್ಲ. ಕಳ್ಸ್ಬೇಕು ನೋಡಿ ಅಮ್ಮನ್ನ ಅವ್ರ ಮನೆಕ. ನಿಮ್ಮ ಅಪ್ಪನ ಮನೆಯಿಂದ ಏನೋ ಹೊತ್ಕೊಂಬಂದಿಲ್ಲ ಮನೇನ. ಲೇ ಅವಳವಳ ಅಂಬುಜೆ, ಅಂಬುಜೆ, ನಾನು ಮಾತಾಡಲ್ಲ ಇರು, ಅವಳೇ ಮಾತಾಡ್ತಾಳೆ. ನೀನು ಅಂದಿರೋ ಮಾತು ನನಗೂ ಕೇಳಿಸ್ತು, ಮಾತಾಡ್ತಾಳೆ ಇರು. ಏನಕ್ಕ ಬಾರ ಇಲ್ಲಿ, ನಿನ್ನ ಸೊಸೆ ಏನೋ ಅಂತ ಅವಳೆ ಕೇಳ್ಬಾರೆ. ಏನಂತೆ? ಈ ಅಮ್ಮನ ಕಳಿಸ್ಬೇಕು ಊರ್ಕ, ಇಲ್ಲೇನು ಕಿಕ್ಕೊಳ್ಳೋದು ಅಂತ ಅವಳಮ್ಮ. ನಾನು ಓದ್ತೀನಮ್ಮ, ನಮ್ಮಿಂದ ಒಬ್ರಕ ತೊಂದರೆ ಹಾಕೂಡ್ದು. ಅದ್ಯಾವಳು ಕಿತ್ತೋದಳ ಅಂದೋಳ ಮಾತು? ಸಾವಿತ್ರಿ ಅಂದ್ಲ, ಗೀತೆ ಅಂದ್ಲ, ಯಾವಳ ಅಂದೋಳು? ಅವಳೇ ನಿನ್ನಿಂದ ಕೂತೋಳಲ್ಲ ಸರೋಜಿ, ಅವಳು ಅಂದಿದ್ದು. ಯಾಕೆ ಅಕ್ಕಮ್ಮ? ಹಾಂ, ಯಾಕ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ದೇನಾ? ನಮ್ಮ ಅಕ್ಕನ ನೀನೇನು ಮಾತಾಡ್ಬೇಕಾಗಿಲ್ಲ. ಹ್ಞೂ, ಮೊನ್ನೆ ಅವಳ ಯಾವಳ ಹೆಸರು ಬಸ್ಕೊಳಕ್ ಬಂದಿದ್ದಲ್ಲ ಮೇಡಮ್ನ, ಅವತ್ತು ನನ್ನ ಗಂಡ ಏನನ್ನ ಸತ್ರು ಇಲ್ಲ ಬದುಕಿದ್ರು ಇಲ್ಲ ಅಂತ ಹೇಳಿದ್ನು. ನಮ್ಮ ಅಕ್ಕನ ಸುದ್ದಿಗೆ ಬಂದಿದ್ದೆ ಅಂದ್ರೆ ನಿಂಗೆ ಮುಂದೆಲ್ಲ ಕೊಯ್ದಾಕ್ಬಿಡ್ತೀನಿ, ಹುಷಾರು. ಬೇರೆ ಏನನ್ನ ಮಾತಾಡೋ ಕೇಳ್ತೀನಿ. ನಮ್ಮ ಅಕ್ಕನ ಸುದ್ದಿಗೆ ಬಂದ್ರೆ ಅಷ್ಟೇ, ಇನ್ನ ನೀನಂತೂ ಜನ್ಮ ಜಾಸಾಕ್ಬಿಡ್ತೀನಿ. ಆ ಮುಂಚೆ ಮನೆ ಇಲ್ಲ ಮಠ ಇಲ್ಲ ಕಳ್ಸ್ಕೊಡತ್ತೆ. ನೀನು ಹೋಗು ಬೇಕಾದ್ರೆ ದೇಶಾಂತರ. ನಮ್ಮ ಅಕ್ಕನ ನಾನು ಕಳ್ಸ್ಕೊಡಲ್ಲ. ಹ್ಞೂ, ನಮ್ಮ ಅಕ್ಕನ ಸತ್ರು ಇಲ್ಲೇ ಉಣ್ತೀನಿ ನಾನು, ನನ್ನ ಜಮೀನಾಗೆ ಉಣ್ಕೊಂತೀನಿ. ನೀನು ನಮ್ಮ ಅಕ್ಕನ ಸುದ್ದಿಗೆ ಬಂದಿದೆ ಅಂದ್ರೆ ನೋಡು ಚೆನ್ನಾಗಿರಲ್ಲ. ನಡೆಯಕ್ಕ ನೀನು. ಆನೆ ಓದ್ತಾ ಇದ್ರೆ ಬೊಗಳೋ ನಾಯಿಗೆ ಎಷ್ಟು ಆನೆ ಪಡ್ಕ ಆನೆ ಓದ್ತಾ ಇರ್ತದೆ. ಆ ಅಕ್ಕಮ್ಮ ನನ್ ಬಿಟ್ರೆ ನಿಂಗೆ ಏನಾಗ್ಬಿಡ್ತದೆ, ಮೈಯೆಲ್ಲ ಗಾಯಗಳಾಗ್ಬಿಡ್ತಾವ. ನಡಿ ನೀನು. ಓಹ್, ಅವಳೆ ಅಂತ ಅವಳೆ ಅಂತ ನಿಂಗೆ ತಿಳಿದಾ? ನಡಿ. ಆಯಮ್ಮ ಹೇಳ್ಬಿಟ್ರೆ ನೀನು ಕಳ್ಸಿಬಿಡ್ತೀನ ನಾನು? ನೀನು ಮನೆಗಿಲ್ಲ ಅಂತಂದ್ರೆ ನಮ್ಮ ಯಜಮಾನ್ ಸುಮ್ಮನೆ ಇದ್ಬಿಡ್ತಾನ? ಒಂದು ವರ್ಷದ ಕಾಣಿಸಿಲ್ಲ ಅಂದ್ರೆ ಎಲ್ಲ ಹತ್ಕೆ ಎಲ್ಲ ಹತ್ಕೆ ಅಂತ ಕೇಳ್ತಾನೆ. ಹ್ಞೂ, ಯಮ್ಮನ ಕತೆ ಕಟ್ಕೋ ಬಾಕ ನೀನು. ಅವಳು ನಿಂತಿರೋ ಜಾಗದಾಗ ನಿಂತ್ಕೊಂಬೇಡ. ಅರ್ಥ ಆಯ್ತಾ? ಅರ್ಥ ಆಯ್ತೇನೆ? ನನಗಿರೋ ಬೆಲೆ ಈ ಮನೆಗೆ ನಿನಗಿಲ್ಲಲೇ. ಉಳಿಸ್ಕೊಳ್ಳೆ ಬೆಲೆನಾ. ಎರಡು ಮಕ್ಕಳಿಗೆ ಮದುವೆ ಆಯಿತು, ಅಳಿನವ್ರು ಬಂದರು, ಇನ್ನೂ ಬುದ್ಧಿ ಕಲಿಲ್ಲ ನೀನು. ನೋಡ್ತೇನೆ ಸ್ನೇಹಿ, ನಾನು ಹೆಂಗೆ ಇರೋದು, ನಾನು ಹೆಂಗೆ ಹೇಳಿರೋದು? ಒಬ್ಬರಂದ್ರೆ ಒಬ್ಬರನ್ನ ಬೆಲೆ ಕೊಡಬೇಡ ನಂಕ. ವೇಳನ ಹೋಗ್ಲಿ, ಸುಮ್ಮನೆ ಇರಮ್ಮ ನೀನು, ಸುಮ್ಮನೆ ಇದ್ಬಿಡು. ಇವಾಗ ನೋಡ್ತಾ ಮನೆ ಮಂದಿ ಎಲ್ಲರ ಕೈಲೂ ಬೈಸ್ಕೊಂಡೆ. ತಾತನ ಏನ ಗೊತ್ತಾದ್ರೆ ತಾತನೂ ಬೈತಾನೆ. ಯಾವ್ದೋ ಕರ್ಮ ಹೋಗು. ನಿನ್ ಗಂಡಕ್ಕೆ ಫೋನ್ ಮಾಡಿದ್ದೀನಿ? ಹ್ಞೂ ಮಾಡಿದ್ದೀನಿ, ಓದ್ತಾವನಂತೆ ಊರ್ಕ.
ಹೇಯ್, ಕೂಚ್ಕಿದಿ ಅಂತಂದರೆ ನೋಡಿ ಹಂಗೆ ಹೇಳ್ತೀನಿ ನೀನು ಸರಿಯಾಗಿ.
ತಾತ ತಾತ ತಪ್ಪಾಗೋಯ್ತು ತಾತ, ಇನ್ನೊಂದ್ಸತಿ ಕಳ್ತನ ಮಾಡಲ್ಲ ತಾತ. ತಾತ ಇನ್ನು ನನ್ನ ಜನ್ಮ ಇದ್ರೆ ಕಳ್ತನ ಮಾಡಲ್ಲ ತಾತ. ಈ ಒಂದೇ ಒಂದ್ಸತಿ ಕ್ಷಮಿಸ್ಬಿಡು ತಾತ, ಇಲ್ಲಾಂದ್ರೆ ಪೊಲೀಸ್ಗಾದ್ರೂ ಇಟ್ಕೊಟ್ಬಿಡು ತಾತ.
ಪೊಲೀಸ್ ಕಿಟ್ಕೊಟ್ರೆ ಆರಾಮಾಗಿ ಬಂದ್ಬಿಡ್ತೀಯ. ಪೊಲೀಸ್ ಕಿಟ್ಕೊಡಲ್ಲ, ಇಲ್ಲೇ ಸಾಯ್ಬೇಕು ನೀನು. ಊಟ ನೀರು ಇಲ್ದಿರ ಇಲ್ಲೇ ಸಾಯ್ಬೇಕು. ನಾವೇ ಕಳ್ರಂದ್ರೆ ನಮ್ಮ ಮನೆಗೆ ಕಳ್ತನ ಮಾಡ್ತೀಯ ನೀನು? ಹಾಂ,
ತಾತ ತಪ್ಪಾಗೋಯ್ತು ತಾತ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ತಾತ. ನಿನ್ ಕಾಲಿಗೆ ಬೀಳ್ತೀನಿ ತಾತ, ನನ್ನನ್ನು ಬಿಟ್ಬಿಡು ತಾತ. ನನ್ನ ಮಗಳ ಮಕ ನೋಡು ತಾತ. ನಾನು ಬಿಟ್ಟರೆ ನನ್ನ ಮಗಳಿಗೆ ಯಾರೂ ಇಲ್ಲ ತಾತ, ಇನ್ನೂ ಚಿಕ್ಕ ಮಗು ತಾತ. ತಪ್ಪಾಗೋಯ್ತು ತಾತ, ಇನ್ನೊಂದ್ಸತಿ ಕಳ್ತನ ಮಾಡಲ್ಲ ತಾತ, ನನ್ನನ್ನು ಕ್ಷಮಿಸ್ಬಿಡು ತಾತ. ಬೇಕಾದ್ರೆ ನಿಮ್ಮ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿರ್ತೀನಿ ತಾತ.
ನಿನ್ನ ಮಗಳು ಇನ್ನೂ ಅವಳ ಯಾವಾಗೋ ಕರ್ಕೊಂಡೋಗಿ ನಮ್ಮ ಮಲ್ಲೇಶಿ ಅನಾಥಾಶ್ರಮದಾಗ ಸೇರ್ತವನೆ. ನಿನ್ನ ಮಗಳ ಕತೆ ಅಷ್ಟೇ, ನಿನ್ನ ಮಗಳು ಇನ್ನಿಲ್ಲ. ನೀನು ಇಲ್ಲಿ ಸಾಯ್ಬೇಕು, ಅವಳು ಅಲ್ಲಿ ಅನಾಥಾಶ್ರಮದಾಗಿರ್ಬೇಕು.
ಅಯ್ಯೋ ತಾತ, ಹಂಗೆಲ್ಲ ಮಾಡಬೇಡ ತಾತ. ತಾತ ನಿನ್ನ ಕಾಲಿಗೆ ಬೀಳ್ತೀನಿ ತಾತ, ತಪ್ಪಾಗೋಯ್ತು ತಾತ. ನನ್ನ ಮಗಳಿಗೆ ನಾನಿದ್ದೀನಿ ತಾತ, ಅನಾಥ ಆಶ್ರಮ ಸೇರ್ಸೋದು ಬೇಡ ತಾತ. ನೀವು ಕಾಲಾಗ ನೋಡ್ಸಿದ್ದು ತಲೆ ಮೇಲೆ ಇಟ್ಕೊಂಡು ಮಾಡ್ತೀನಿ ತಾತ, ನನ್ನನ್ನು ಬಿಟ್ಬಿಡು ತಾತ.
ನಿನ್ನನ್ನು ಬಿಡೋ ಮಾತೇ ಇಲ್ಲ. ನನ್ನ ಮಗಳ ಮನೆಗೆ ಕಳ್ತನ ಮಾಡ್ತೀಯ ನೀನು? ಹಾಂ, ಕಳ್ತನ ಮಾಡ್ತೀಯಾ? ಹಿಂಗೆ ಎಷ್ಟು ಜನ ಮನೆ ಕಳ್ತನ ಮಾಡಿದ್ಯಾ ನೀನು?
ಇಲ್ಲ ತಾತ, ನಾನು ಕಳ್ತನ ಮಾಡ್ತಾ ಇಲ್ಲ ತಾತ. ಊರಾಗಿದ್ದಾಗ ಅಲ್ಲಿ ಇಲ್ಲಿ ತೋಟಗಳಾಗ ತರಕಾರಿ ಅದು ಇದು ಕಳ್ತನ ಮಾಡ್ತಾ ಇದ್ದಿದ್ದು ಅಷ್ಟೇ ತಾತ. ನನ್ನ ಗಂಡ ಸತ್ತೋದ್ಮೇಲೆ ನಮ್ಗೆ ಜೀವನ ಮಾಡೋದೇ ಕಷ್ಟ ಆಗೋಯ್ತು ತಾತ, ಅದಕ್ಕೆ ಹಂಗೆ ಮಾಡಿದ್ದು ತಾತ.
ತಾತ, ನನ್ನ ನೀವು ಒಂದೇ ಒಂದ್ಸತಿ ಕ್ಷಮಿಸ್ಬಿಡು ತಾತ, ನನ್ನ ಬಿಟ್ಬಿಡು ತಾತ. ನನ್ನ ಮಗಳು ಕರ್ಕೊಂಡು ಬಂದ್ಬೇಕಾರೆ ನಿಮ್ಮ ಮನೆಗೆ ಏನಾರ ಮುಸ್ರೆ ಗಸರೆ ತೊಳ್ಕೊಂಡಿರ್ತೀನಿ ತಾತ, ನನ್ನನ್ನು ಬಿಟ್ಬಿಡು ತಾತ.
ಇಲ್ಲೇ ಸಾಯ್ಬೇಕು ನೀನು. ನೀನು ಸಾಯ್ಬೇಕು, ನಾನು ನೋಡಬೇಕು. ಹಾಂ, ನಮ್ಮನೆ ಕಳ್ತನ ಮಾಡ್ತೀಯ? ನಿನ್ನನ್ನು ಒಂದೇ ಸತಿ ಕೊಚ್ಚಾಕನ ಅಂತ ಅನ್ಕೊಂಡಿದ್ದೆ. ಇಲ್ಲ ಇಲ್ಲ, ಕೊಚ್ಚಾಕಲ್ಲ. ನೀನು ನರಳಿ ನರಳಿ ಸಾಯೋದನ್ನು ನಾನು ನೋಡಬೇಕು. ಸಾಯಿ, ಇಲ್ಲೇ ಸಾಯಿ. ನನ್ನ ಮನೆಗೆ ಕಳ್ತನ ಮಾಡ್ತೀಯ ನೀನು?
ಹೇಳಿದ್ನಲ್ಲ ತಾತ, ತಪ್ಪಾಯ್ತು ಅಂತ. ತಾತ, ಬಿಟ್ಬಿಡು ತಾತ, ನನ್ನ ಮಗಳ ಹತ್ರ ಕೊಟ್ಟೋತೀನಿ ತಾತ. ನಾನು ಇನ್ನು ಕಳ್ತನ ಮಾಡಲ್ಲ ತಾತ, ತಪ್ಪಾಗೋಯ್ತು ತಾತ.
ಏಯ್, ಬಾಯ್ ಮುಚ್ಚಬೇಕು. ನಿನ್ನ ಮಗಳ ಯಾರು ಇಲ್ದಿರೋ ಅನಾಥಾಶ್ರಮದಾಗ ಬೆಳೀತಾಳೆ. ಹಾಂ, ಇನ್ನು ಅವಳ ಅನಾಥಲೆ. ನೀನು ಇಲ್ಲಿ ಸತ್ತೋತೀಯ, ಇನ್ನು ಯಾರು ನೋಡ್ಕೊಂತಾರೆ ನಿನ್ನ ಮಗಳನ್ನ?
ತಾತ, ತಾತ, ಅಯ್ಯೋ ಭಗವಂತ, ಎಂತ ಕೆಲಸ ಆಗೋಯ್ತು. ಏನಕ್ಕಾದ್ರೂ ಕಳ್ತನ ಮಾಡಕ್ ಹೋದ್ನೋ ಏನೋ, ಎಂತ ಕೆಲಸ ಆಗೋಯ್ತು. ನನ್ನಿಂದ ನನ್ನ ಮಗಳ ಜೀವನ ಹಾಳಾಗೋಯ್ತಲ್ಲ. ಏನು ಮಾಡೋದು? ಇಲ್ಲಿಂದ ಹೆಂಗೆ ತಪ್ಸ್ಕೊಂಡು ಹೋಗೋದು? ನನ್ನ ಮಗಳನ್ನ ಕರ್ಕೊಂಡೋಗಿ ಅನಾಥಾಶ್ರಮದಾಗ ಬಿಟ್ಬಿಟ್ಟವ್ರಂತೆ. ಅಯ್ಯೋ ಭಗವಂತ. ಮುಂದುವರಿಯುವುದು.